ನೀವು ಇದನ್ನ ನಂಬ್ತೀರಾ? ಈವನ್ 2019ರವರೆಗೂ ನಮ್ಮ ದೇಶದಲ್ಲಿ ಡಾಕ್ಟರ್ಸ್ಗೆ ಅವರ MBBS ಸಿಲೆಬಸ್ಸಲ್ಲಿ ವರ್ಜಿನಿಟಿ ಟೆಸ್ಟ್ ಮೇಲೆ ಒಂದು ಕಂಪ್ಲೀಟ್ ಚಾಪ್ಟರೇ ಇತ್ತು. ಅದರಲ್ಲಿ ಡಾಕ್ಟರ್ಸ್ಗೆ 2 ಫಿಂಗರ್ಸ್ ವರ್ಜಿನಿಟಿ ಟೆಸ್ಟ್ನ ಹೇಳ್ಕೊಡ್ತಿದ್ರು ಸಹ. ಇನ್ನು ಬ್ಲೀಡಿಂಗ್ ಡ್ಯೂರಿಂಗ್ sex ನ ವಿಷಯಕ್ಕೆ ಬಂದರೆ ಕೇವಲ 43% ವಿಮೆನ್ಸ್ಗೆ ಮಾತ್ರನೇ ಅವರ ಫಸ್ಟ್ ಇಂಟರ್ ಕೋರ್ಸಲ್ಲಿ ಬ್ಲೀಡ್ ಆಗುತ್ತೆ. ಸೊ ಈ ನಮ್ಮ ಮೈಂಡಲ್ಲಿರೋ ವರ್ಜಿನಿಟಿಯ ಕಂಪ್ಲೀಟ್ ಕಾನ್ಸೆಪ್ಟ್ಸೇ ರಾಂಗ್. WHOನೇ ಸ್ವತಃ ವರ್ಜಿನಿಟಿ ಟೆಸ್ಟ್ನ ಅನ್ಸೈಂಟಿಫಿಕ್ ಅಂತ ಡಿಕ್ಲೇರ್ ಮಾಡಿ ವರ್ಜಿನಿಟಿ ಟೆಸ್ಟ್ನ ವರ್ಲ್ಡ್ ವೈಡ್ ಬ್ಯಾನ್ ಮಾಡಿದೆ. ಆದರೆ ಇಂಡಿಯಾನ ಬಿಟ್ಟು ಕೆಲವು ದೇಶಗಳಲ್ಲಿ ಈ ಟೆಸ್ಟ್ ಇವತ್ತಿಗೂ ಲೀಗಲ್ ಆಗಿದೆ. ಅದರಿಂದಲೇ ನೀವು ನೋಡಿದ್ರೆ ಕಳೆದ ಕೆಲವು ವರ್ಷಗಳಿಂದ ವರ್ಜಿನಿಟಿ ರೀಕನ್ಸ್ಟ್ರಕ್ಷನ್ ಸರ್ಜರಿ ಅಂದರೆ ಹೈಮೆನೋಪ್ಲಾಸ್ಟಿ ಇಂಡಿಯಾದಲ್ಲಿ 20ರಿಂದ 30% ರೈಸ್ ಆಗಿದೆ. ಅದರ ಪೇಷಂಟ್ಸ್ ಮೋಸ್ಟಾಗಿ 20ರಿಂದ 30 ವರ್ಷದ ವಿಮೆನ್ ಆಗಿದ್ದಾರೆ. ಹಲವು ರಿಪೋರ್ಟ್ಸ್ಗಳ ಪ್ರಕಾರ ನಾರ್ತಿಂದ ಹಿಡಿದು ಸೌತ್ವರೆಗೂ ಎಲ್ಲ ಕಡೆ ಈ ಸರ್ಜರೀಸ್ ತುಂಬ ಟ್ರೆಂಡಿಂಗಲ್ಲಿದೆ. ಆದರೆ ಯಾಕೆ ಹೀಗೆ? ಈ ವಿಡಿಯೋಸ್ನ ನೋಡಿ. ಎಲ್ರಿಗೂ ಸರಿಯಾದ ಮಾಲ್ನ ಬೈ ಮಾಡಬೇಕು. ಇನ್ ಕೇಸ್ ಹುಡುಗಿ ಏನಾದರೂ ಫ್ರೆಂಡ್ಲಿ ಇದ್ದರೆ ಅವಳು ವರ್ಜಿನ್ ಆಗಿರಲ್ಲ. ಮುಂಬೈನಂತಹ ಸಿಟೀಸಲ್ಲಿ ಬದುಕ್ತಿರೋ ಹುಡುಗರ ಥಿಂಕಿಂಗ್ಗೆ ಈ ರೀತಿ ಇದೆ ಅಂದರೆ ಉಳಿದಿರೋ ಚಿಕ್ಕ ಚಿಕ್ಕ ಸಿಟೀಸ್ ಇಲ್ಲ ಗ್ರಾಮಗಳಲ್ಲಿ ಏನನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? ಮಧ್ಯಪ್ರದೇಶದಲ್ಲಿ ಗೌರ್ಮೆಂಟ್ ಒಂದು ಸ್ಕೀಮ್ನ ಲಾಂಚ್ ಮಾಡಿದ್ರು, ಮುಖ್ಯಮಂತ್ರಿ ಕನ್ಯಾ ವಿವಾಹ ಯೋಜನಾ. ಅದರಲ್ಲಿ ಬಡ ಹೆಣ್ಣು ಮಕ್ಕಳ ಮದುವೆ ಮಾಡ್ತಿದ್ರು. ಆದರೆ ಅದರಲ್ಲೂ 450ರಿಂದ 500 ಹುಡುಗಿರು ಕಂಪಲ್ಸರಿ ವರ್ಜಿನಿಟಿ ಟೆಸ್ಟ್ ಮಾಡಿಸ್ಕೊಳ್ಬೇಕಿತ್ತು. ಯಾಕಂದರೆ ಮದುವೆ ಆಗಿರೋ ಯಾವ ಹುಡುಗಿನೂ ಈ ಸ್ಕೀಮ್ನ ಅಡ್ವಾಂಟೇಜ್ ತಗೊಳ್ಬಾರ್ದು ಅಂತ. ಇವತ್ತಿಗೂ ನಮ್ಮ ದೇಶದಲ್ಲಿ ಚಿಕ್ಕ ಚಿಕ್ಕ ವಿಲೇಜಸಲ್ಲಿ ಕುಡಿಯೋಕ್ಕೂ ನೀರು ಸಿಗಲ್ಲ, ಒಳ್ಳೆ ಗಾಳಿ ಇರಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ಸ್ ಇಲ್ಲ, ಕೆಲಸಗಳಿಲ್ಲ. ಯಾಕಂದರೆ ಇಂಡಿಯಾ ಒಂದು ಡೆವಲಪಿಂಗ್ ಕಂಟ್ರಿ. ಸೊ ನಾವಿಲ್ಲಿ ಇನ್ನೂ ಫೈಟ್ ಮಾಡಬೇಕಾಗಿರೋದು ಎಷ್ಟೋ ಇದೆ. ಆದರೆ ಪ್ರಾಬ್ಲಮ್ ಏನಂದರೆ ಅದನ್ನೆಲ್ಲ ಬಿಟ್ಟು ಇಲ್ಲಿ ಹುಡುಗಿರ ವರ್ಜಿನಿಟಿ ಸರ್ಟಿಫಿಕೇಟ್ ಕೇಳ್ತಿದ್ದಾರೆ. ಯಾಕೆ ಇನ್ನು 21ನೇ ಸೆಂಚುರಿಯಲ್ಲಿ ಸಹ ಒಂದು ಹುಡುಗಿಯ ಡಿಗ್ನಿಟಿ, ಐಡೆಂಟಿಟಿ, ಅವಳ ವ್ಯಾಲ್ಯೂ, ಅವಳ ಎಂಟೈರ್ ಲೈಫೇ ಅವಳ ಶರೀರದ ಒಂದು ಪಾರ್ಟ್ ಮೇಲೆ ಡಿಪೆಂಡ್ ಆಗಿದೆ. ಯಾಕೆ ಇವತ್ತಿಗೂ ನಮ್ಮ ದೇಶದಲ್ಲಿ ಮ್ಯಾರಿಡ್ ವಿಮೆನ್ ಆಗಲಿ, ಚಿಕ್ಕ ಹುಡುಗಿ ಆಗಲಿ, ಇವನ್ ರೇಪ್ ವಿಕ್ಟಿಮ್ ಸಹ ಇಂತಹ ಎಕ್ಸ್ಟ್ರೀಮ್ಲಿ ಪೇನ್ಫುಲ್ ಟೆಸ್ಟ್ಗೆ ಒಳಗಾಗ್ತಾರೆ? ಜಸ್ಟ್ ಥಿಂಕ್ ಮಾಡಿ, ಒಂದು ಹುಡುಗಿಯ ರೇಪ್ ಆಗಿದೆ, ಅವಳನ್ನ ಸ್ಪಾಯ್ಲ್ ಮಾಡಿದ್ದಾರೆ, ಅಂಥದ್ದೇ ಇನ್ನೊಂದು ಪೇನ್ಗೆ ಒಳಗಾಗೋದು ಎಷ್ಟು ಭಯಂಕರವಾಗಿರುತ್ತೆ. ಇದೆಲ್ಲ ಯಾಕೆ ಅಂದರೆ ಆ ಕ್ರೈಮ್ಗಿಂತ ಮುಂಚೆ ಅವಳು ಪ್ಯೂರ್ ಆಗಿದ್ಲು ಅಂತ ಪ್ರೂವ್ ಮಾಡೋಕ್ಕೆ. ಒಂದು ಹೆಣ್ಣಿನ ಗೌರವವನ್ನು ಸೇವ್ ಮಾಡೋದು ಈ ರೀತಿನೇನಾ? ಸೊ ನಿಮ್ಮ ಒಪಿನಿಯನ್ ಏನು? ಹುಡುಗಿಯ ವರ್ಜಿನಿಟಿ ಬಗ್ಗೆ ಇಂಡಿಯಾದ ದೃಷ್ಟಿ ಸರಿನಾ ತಪ್ಪಾ? ಕಮೆಂಟ್ ಮಾಡಿ, ಡಿಸ್ಕಸ್ ಮಾಡೋಣ. ಇನ್ನಷ್ಟು ಈ ರೀತಿಯ ಇನ್ಫಾರ್ಮೇಷನ್ಗೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.